ನಮಸ್ತೆ. ದಶಾ ವರ್ಷ ಕುಂಭ ರಾಶಿ ಬಗ್ಗೆ ಹೇಳ್ತೇನೆ. ಧನಿಷ್ಠ, ಶತಭಿಷ, ಪೂರ್ವಭದ್ರ ನಕ್ಷತ್ರ. ಧನಿಷ್ಠ ನಕ್ಷತ್ರ ಅಧಿಪತಿ ಕುಜ ಅಂದರೆ ಮಂಗಳ. ಅದಕ್ಕೆ ಓಂ ಗಂ ಗಣಪತಿ ನಮಃ ಅಂತ ಜಪ ಮಾಡಬಹುದು. ಅಥವಾ ಮಂಗಳನ ಮಂತ್ರ ಓಂ ವೀರಧ್ವಜಾಯ ವಿದ್ಮಹೇ ವಿಘ್ನಹಸ್ತಾಯ ಧೀಮಹಿ ತನ್ನೋ ಮಂಗಳ ಪ್ರಚೋದಯಾತ್, ಇದು ಜಪ ಮಾಡಬಹುದು ನೂರ ಎಂಟು ಬಾರಿ. ಬಂಗಾರವನ್ನು ದಾನ ಕೊಡಿ. ಒಂದು ಗಾಗಿ ಮಕರ ರಾಶಿ ಬರುತ್ತದೆ, ಗೂಗೆ ಕುಂಭ ರಾಶಿ ಬರುತ್ತದೆ. ಒಂದರಿಂದ ಮೂರು ವರ್ಷ ಕುಜ ದಶೆ ನಡೆಯುತ್ತದೆ. ಮೂರರಿಂದ ಇಪ್ಪತ್ತೊಂದು ರಾಹು, ಇಪ್ಪತ್ತೊಂದರಿಂದ ಮೂವತ್ತಾರು ಗುರು, ಮೂವತ್ತಾರರಿಂದ ಐವತ್ತೈದು ವರ್ಷ ಶನಿ, ಐವತ್ತೈದರಿಂದ ಎಪ್ಪತ್ತೆರಡು ವರ್ಷ ಬುಧ, ಎಪ್ಪತ್ತೆರಡರಿಂದ ಎಪ್ಪತ್ತೊಂಬತ್ತು ವರ್ಷ ಕೇತು ದಶ ನಡೆಯುತ್ತದೆ. ಶತಬೀಜ ನಕ್ಷತ್ರ ಅಧಿಪತಿ ರಾಹು ಇರೋದ್ರಿಂದ ರಾಹು ಮಂತ್ರ ಓಂ ನಾಗಧ್ವಜಾಯ ವಿದ್ಮಹೇ ಪದ್ಮಹಸ್ತಾಯ ಧೀಮಹಿ ತನ್ನೋ ರಾಹು ಪ್ರಚೋದಯಾತ್. ಪಂಚಲೋಹದಿಂದ ಮಾಡಿದ ಏನಾದರೂ ವಸ್ತುವನ್ನು ದಾನ ಮಾಡಬಹುದು. ಇದನ್ನು ಮಂತ್ರ ನೂರ ಎಂಟು ಸಲ ಜಪ ಮಾಡಿ. ಒಂದರಿಂದ ಹದಿಮೂರು ವರ್ಷ ರಾಹು ದಶೆ ನಡೆಯುತ್ತದೆ. ಹದಿಮೂರರಿಂದ ಇಪ್ಪತ್ತೊಂಬತ್ತು ವರ್ಷ ಗುರು, ಇಪ್ಪತ್ತೊಂಬತ್ತರಿಂದ ನಲವತ್ತೆಂಟು ಶನಿ, ನಲವತ್ತೆಂಟರಿಂದ ಅರವತ್ತೈದು ವರ್ಷ ಬುಧ, ಅರವತ್ತೈದರಿಂದ ಎಪ್ಪತ್ತೆರಡು ಕೇತು, ಎಪ್ಪತ್ತೆರಡರಿಂದ ತೊಂಬತ್ತೆರಡು ಶುಕ್ರ, ತೊಂಬತ್ತೆರಡರಿಂದ ತೊಂಬತ್ತೆಂಟು ವರ್ಷ ರವಿ. ಸೇ ಸೋ the ಇದು ಪೂರ್ವಭದ್ರ ನಕ್ಷತ್ರ ಆಗುತ್ತದೆ. ಅಧಿಪತಿ ಗುರು ಆಗುತ್ತಾನೆ. ಓಂ ವೃಷಭಧ್ವಜಾಯ ವಿದ್ಮಹೇ ಕಾಣಿ ಹಸ್ತಾಯ ಧೀಮಹಿ ತನ್ನೋ ಗುರು ಪ್ರಚೋದಯಾತ್. ದಾನ ದಾನ ಬೆಳ್ಳಿ ಅಥವಾ ಬಂಗಾರವನ್ನು ದಾನ ಮಾಡಬಹುದು. ಹಳದಿ ವಸ್ತ್ರ ದಾನ ಮಾಡಬಹುದು. ಒಂದರಿಂದ ಎಂಟು ವರ್ಷ ಗುರು ದಶೆ ನಡೆಯುತ್ತದೆ. ಎಂಟರಿಂದ ಇಪ್ಪತ್ತೇಳು ಶನಿ, ಇಪ್ಪತ್ತೇಳರಿಂದ ನಲವತ್ತ್ನಾಲ್ಕು ವರ್ಷ ಬುಧ, ನಲವತ್ತ್ನಾಲ್ಕರಿಂದ ಐವತ್ತೊಂದು ವರ್ಷ ಕೇತು, ಐವತ್ತೊಂದರಿಂದ ಎಪ್ಪತ್ತೊಂದು ಶುಕ್ರ, ಎಪ್ಪತ್ತೊಂದರಿಂದ ಎಪ್ಪತ್ತೇಳು ವರ್ಷ ರವಿ, ಎಪ್ಪತ್ತೇಳರಿಂದ ಎಂಬತ್ತೇಳು ಚಂದ್ರದಶ ನಡೆಯುತ್ತದೆ. ಆ ದಶೆಗಳಲ್ಲಿ ಆ ಮಂತ್ರಗಳನ್ನ ಜಪ ಮಾಡಿದರೆ ಒಳ್ಳೆಯದಾಗುತ್ತದೆ.